ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತವು ನಿರಂತರವಾಗಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಅಂದರೆ UNSC ಶಾಶ್ವತ ಸದಸ್ಯತ್ವಕ್ಕಾಗಿ ಪ್ರಯತ್ನಗಳನ್ನು ಮಾಡುತ್ತಿದೆ. ಬಲವಾದ ಹಕ್ಕು ಹೊಂದಿದರೂ ಸಹ ಇಲ್ಲಿವರೆಗೆ ಭಾರತಕ್ಕೆ ಅದರ ಖಾಯಂ ಸದಸ್ಯನಾಗೋದಕ್ಕೆ ಸಾಧ್ಯವಾಗಿಲ್ಲ. ಬಹಳಷ್ಟು ದೇಶಗಳು ಭಾರತವನ್ನು ತನ್ನ ಶಾಶ್ವತ ಸದಸ್ಯತ್ವದ ಬಗ್ಗೆ ಬೆಂಬಲಿಸಿದರೂ ಕೂಡ ಹೆಚ್ಚಿನ ಯಶಸ್ಸು ಸಿಗಲಿಲ್ಲ. ಆದರೆ ಈಗ ಮೋದಿ ಸರ್ಕಾರ ಮತ್ತು ಪ್ರಧಾನಿ ಮೋದಿ ಮ್ಯಾಜಿಕ್ನ ನೋಡುತ್ತಾ ವಿಶ್ವದ ಅನೇಕ ದೊಡ್ಡ ದೇಶಗಳು ಶಾಶ್ವತ ಸದಸ್ಯತ್ವಕ್ಕಾಗಿ ಭಾರತವನ್ನು ಬೆಂಬಲಿಸಲು ಮುಂದೆ ಬಂದಿವೆ. ಬಹುಶಃ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ Jaishankar ಅವರು ಈ ಒಂದು ಹೇಳಿಕೆಯಿಂದ ಚೀನಾದಲ್ಲಿಯೂ ಕೂಡ ಸಂಚಲನ ಮೂಡಿಸೋದಕ್ಕೆ ಕಾರಣವಾಗಿದೆ. ಈ Veto Power ಅನ್ನೋದನ್ನ ಕೆಲವರಿಗೆ ಗೊತ್ತಿರಬಹುದು, ಯಾರಿಗೆ ಗೊತ್ತಿಲ್ಲ ಅವರಿಗೆ ಶಾರ್ಟ್ ಆಗಿ ಹೇಳೋದೇನೆಂದ್ರೆ, ವಿಟೋ ಪದವನ್ನ ಲ್ಯಾಟಿನ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. ಇದರರ್ಥ ನಾನು ಅನುಮತಿ ನೀಡುವುದಿಲ್ಲ ಅಥವಾ ಯಾವುದೇ ಕೆಲಸವನ್ನ ನಿಷೇಧಿಸುವುದಿಲ್ಲ. ಅಂದ್ರೆ ಒಂದು ದೇಶವು Veto Power ಅನ್ನು ಹೊಂದಿದರೆ ಅದು ತನ್ನ ಒಪ್ಪಿಗೆಯನ್ನು ವ್ಯಕ್ತಪಡಿಸದೆ ಯಾವುದೇ ಪ್ರಸ್ತಾಪದ ವಿರುದ್ಧ ಮತ ಚಲಾಯಿಸಬಹುದು. ಒಂದರ್ಥದಲ್ಲಿ ಅದು ದೇಶದ ಪವರ್ ಹೊಂದಿದೆ. ಅದನ್ನ ಬಳಸಿಕೊಂಡು ಆ ದೇಶವು ಅದರ ವಿರುದ್ಧ ಮತ ಚಲಾಯಿಸುವ ಮೂಲಕ ಆ ಪ್ರಸ್ತಾಪದೊಂದಿಗೆ ಇಲ್ಲ ಅಂತಾನೂ ತೋರಿಸಬಹುದು. ಸೊ ಈ ವಿಟೋ ಏನನ್ನುವುದು ನಿಮಗೆ ಗೊತ್ತಾಗಿರಬಹುದು. ಆಕ್ಚುಲಿ 2 ದಿನಗಳ ಹಿಂದೆ ಇಂಡಿಯನ್ ಓಷಿಯನ್ ಕಾನ್ಫರೆನ್ಸ್ ಅಲ್ಲಿ ಅಂದ್ರೆ ಹಿಂದೂ ಮಹಾಸಾಗರ ಸಮ್ಮೇಳನದಲ್ಲಿ ಭಾಗವಹಿಸಲು ಆಸ್ಟ್ರೇಲಿಯಾಕ್ಕೆ ತೆರಳಿದ ವಿದೇಶಾಂಗ ಸಚಿವ ಎಸ್ Jaishankar ಅವರು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಶಾಶ್ವತ ಸ್ಥಾನ ಸಿಗಲಿದೆ ಅಂತ ಹೇಳಿದರು. ಹಾಗೇನೆ ಅವರು ಇದು ಅಷ್ಟು ಸುಲಭವಲ್ಲ, ಯಾಕಂದ್ರೆ ಬಹಳಷ್ಟು ದೇಶಗಳು ಭಾರತಕ್ಕೆ ಖಾಯಂ ಸ್ಥಾನ ಸಿಗುವುದನ್ನ ನೋಡೋದಕ್ಕೆ ಬಯಸುತ್ತಿಲ್ಲ. ಹಾಗೂ ನಾನು ಪ್ರಪಂಚಾದ್ಯಂತ ಹೋದಾಗ ಬಹಳಷ್ಟು ಬದಲಾವಣೆಗಳು ಕೂಡ ಕಂಡು ಬಂದಿದೆ. ಆದ್ದರಿಂದ ಜಗತ್ತು ಈಗ ಭಾರತವನ್ನ ವಿಭಿನ್ನ ದೃಷ್ಟಿಯಿಂದ ನೋಡುತ್ತಿದೆ. ಹಾಗೆಯೇ UNSC ಸ್ಥಾನಕ್ಕಾಗಿ ನಾವು ಅಲ್ಲಿ ತಲುಪುತ್ತೇವೆ ಅನ್ನೋದು ನನಗೆ 100% ಖಚಿತವಿದೆ. ಆದರೆ ಪ್ರಾಮಾಣಿಕವಾಗಿ ಹೇಳೋದಾದ್ರೆ ಅದನ್ನು ಸುಲಭವಾಗಿ ನಾವು ಪಡೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಪ್ರಪಂಚವು ಪೈಪೋಟಿಯಿಂದ ತುಂಬಿದೆ. ಕೆಲವರು ನಮ್ಮನ್ನ ತಡೆಯೋದಕ್ಕೆ ಪ್ರಯತ್ನಿಸುತ್ತಾರೆ, ನಮ್ಮ ಹಾದಿಯನ್ನ ಕಷ್ಟಕರವಾಗಿರಿಸಲು ಎಲ್ಲ ರೀತಿಯ ಅಡೆತಡೆಗಳನ್ನ ಸೃಷ್ಟಿಸುತ್ತಾರೆ. ನಾನು 5-10 ವರ್ಷಗಳ ಹಿಂದಿನದನ್ನ ಕಂಪೇರ್ ಮಾಡಿದರೆ ಇವತ್ತಿಗೆ ನಾನು ಉತ್ತಮವಾಗಿದ್ದೇನೆ. ಯಾಕಂದ್ರೆ ಪ್ರಪಂಚಾದ್ಯಂತದ ಜನರಿಂದ ಇವತ್ತಿಗೆ ಭಾರತವು ಬಲಿಷ್ಠವಾಗುತ್ತಿದೆ. ಇಂದು ಭಾರತವು ವಿಶ್ವಾಸಾರ್ಹ ಮತ್ತು ಗೌರವಾನ್ವಿತವಾಗಿದೆ ಅನ್ನೋದನ್ನ ನಾನು ಕೇಳ್ತಾ ಇದ್ದೇನೆ. UNSC ಖಾಯಂ ಸದಸ್ಯರನ್ನಾಗಿ ನಮ್ಮನ್ನ ನೋಡಲು ಬಯಸುವ ಅನೇಕ ದೇಶಗಳಿವೆ. ಸೊ ಗೆಳೆಯರೆ, ಈ ರೀತಿಯಾಗಿ ಆಸ್ಟ್ರೇಲಿಯಾದ ನೆಲದಿಂದ ಭಾರತದ ವಿದೇಶಾಂಗ ಸಚಿವರು ಈ ಹೇಳಿಕೆಯನ್ನ ನೀಡಿದರು. ಈ ಹೇಳಿಕೆಯಿಂದ ಗಮನಿಸಬೇಕಾದ 2 ಅಂಶಗಳಿದ್ದವು. ಒಂದು, ಭಾರತ UNSCಯ ಖಾಯಂ ಸದಸ್ಯನಾಗಿ ಉಳಿಯುತ್ತದೆ ಮತ್ತು ಎರಡನೆಯದು, UNSCನಲ್ಲಿ ಭಾರತಕ್ಕೆ ಶಾಶ್ವತ ಸ್ಥಾನವನ್ನು ಪಡೆಯದಂತೆ ತಡೆಯಲು ಕೆಲವು ದೇಶಗಳು ಅಡೆತಡೆಗಳನ್ನು ಸೃಷ್ಟಿಸುತ್ತಿವೆ. ಅದು ಯಾವ ದೇಶ ಅಡೆತಡೆಗಳನ್ನು ಸೃಷ್ಟಿಸುತ್ತಿದೆ ಅನ್ನೋದು ಜಗತ್ತಿಗೆ ಗೊತ್ತೇ ಇದೆ. ಆ ದೇಶ ಚೀನಾವಾಗಿದೆ. ಆದರೆ ಚೀನಾ ಈಗ ಕ್ರಮೇಣ ಕುಂಠಿತಗೊಳ್ಳುತ್ತಿದೆ. ಯಾಕಂದ್ರೆ ಭಾರತವು ಏಷ್ಯಾದಲ್ಲಿ ನಿರಂತರವಾಗಿ ಚೀನಾದ ಹಿಡಿತವನ್ನ ದುರ್ಬಲಗೊಳಿಸುತ್ತಿದೆ ಹಾಗೂ ಚೀನಾ ಈಗ ಭಾರತದ ಶಕ್ತಿಯನ್ನ ಅರಿತುಕೊಳ್ಳುವುದಕ್ಕೆ ಪ್ರಾರಂಭಿಸಿದೆ.
ಬಹುಶಃ ಇದೇ ಕಾರಣಕ್ಕೇನೆ ಚೀನಾವನ್ನ ತಡೆಯಲು ರಷ್ಯಾ ಕೂಡ ಮುಂದಾಗಿದೆ. ರಷ್ಯಾವು ಬಹಿರಂಗವಾಗಿ UNSC ಯಲ್ಲಿ ಭಾರತದ ಖಾಯಂ ಸದಸ್ಯತ್ವವನ್ನು ಬೆಂಬಲಿಸಲು ಪ್ರಾರಂಭಿಸಿತ್ತು. UNನಲ್ಲಿ ರಷ್ಯಾದ ಖಾಯಂ ಪ್ರತಿನಿಧಿಯವರು UNSC ಯಲ್ಲಿ ಸುಧಾರಣೆಗಳ ಬಗ್ಗೆ ಮಾತನಾಡಲಾಗುತ್ತಿದೆ ಅಂತ ಹೇಳಿದರು. ಅಂತಹ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಸರಿಯಾದ ಸ್ಥಾನವನ್ನು ನೀಡಲು ನಾವು ಹೆಚ್ಚಿನ ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ. UNSCಯ ಇಫೆಕ್ಟಿವ್ನೆಸ್ ಅನ್ನು ಹೆಚ್ಚಿಸುವುದಕ್ಕೆ ಆಫ್ರಿಕಾ, ಏಷ್ಯಾ ಮತ್ತು ಲ್ಯಾಟಿನ್ ಅಮೆರಿಕಾದ ಪ್ರಾತಿನಿಧ್ಯವನ್ನು ವಿಸ್ತರಿಸುವುದು ಕೂಡ ಅಗತ್ಯವಾಗಿದೆ. ಆದರೆ ಬ್ರೆಜಿಲ್ ಮತ್ತು ಭಾರತವನ್ನು ವಿಸ್ತರಿಸುವ ನಿರ್ಧಾರವನ್ನು ತೆಗೆದುಕೊಂಡ್ರೆ ಆಗ ಇವೆರಡು ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ. ಹಾಗೆಯೇ ಅವರು ಈ ಎರಡು ದೇಶಗಳನ್ನು ಖಾಯಂ ಸದಸ್ಯರನ್ನಾಗಿ ಮಾಡುವುದಕ್ಕಾಗಿ ನಾವು ಅವರಿಗೆ ಬೆಂಬಲವಾಗಿ ನಿಲ್ಲುತ್ತೇವೆ ಅಂತ ಹೇಳಿದರು. ಆದಾಗ್ಯೂ ನೋಡೋದಾದರೆ ರಷ್ಯಾ ಯಾವತ್ತಿಗೂ ಭಾರತದ ಮಿತ್ರ ರಾಷ್ಟ್ರವಾಗಿದೆ. ರಷ್ಯಾ ಭಾರತದ ಗೆಳೆತನ ಬಹಳ ಹಳೆಯದಾಗಿದೆ. ನೂರಾರು ನಿರ್ಬಂಧಗಳನ್ನು ಹೇರಿದರೂ ಕೂಡ ಭಾರತವು ರಷ್ಯಾದ ಜೊತೆಯನ್ನ ಬಿಟ್ಟಿರಲಿಲ್ಲ. ಅಮೆರಿಕ, ಯುರೋಪ್ ಅಂತ ದೇಶಗಳು ಎಷ್ಟೇ ಒತ್ತಡ ಹೇರಿದರೂ ಸಹ ಭಾರತವು ರಷ್ಯಾ ಜೊತೆಗಿನ ಸಂಬಂಧವನ್ನು ಹಾಳು ಮಾಡಿಕೊಳ್ಳಲಿಲ್ಲ. ಹಾಗೆ ಈಗ ನೋಡುವಂಥ ವಿಷಯ ಏನು ಅಂದ್ರೆ, ಡಾಕ್ಟರ್ Jaishankar ಅವರ ಈ ಮಾತು 100% ನಿಜವಾಗಲಿದೆನಾ ಹಾಗೂ ಚೀನಾ ಭಾರತವನ್ನ UNSC ನಲ್ಲಿ Veto Power ಪಡೆಯೋದಕ್ಕೆ ತಡೆಯಲಿದೆ ಅನ್ನೋದನ್ನ ಕಾದು ನೋಡಬೇಕು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.